ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಕಟ್ಟಡ ಕಾರ್ಮಿಕರ ಇಲಾಖೆಯಲ್ಲಿ ಬರುವಂಥ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕರ ಕಾರ್ಡ್ ಏನು ಈ ಕಾರ್ಡನ್ನು ಪಡೆದಿದ್ದಾರೆ, ಅವರ ಒಂದು ಈ ಕಾರ್ಡ್ ಈಗಾಗಲೇ ಒಂದು ಡೇಟ್ ಮುಗಿದು ರಿನ್ಯೂವಲ್ ಲೀಗ್ ಬಂದಿದೆ. ಆ ಒಂದು ರಿನ್ಯೂವಲ್ ಕಾರ್ಡ್ನ ಹೇಗೆ ಹೊಸ ವೆಬ್ಸೈಟಲ್ಲಿ ರಿನ್ಯೂವಲ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೆ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಇಲ್ಲಿವರೆಗೂ ಕೂಡ ನೀವು ಹಾಗೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಂಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡದೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಾವು ಯಾವುದೇ ಹೊಸ ಉಪಯುಕ್ತವಾದ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೀವೇ ಮೊದಲನೇದಾಗಿ ನೋಡಿ ಆ ಒಂದು ಮಾಹಿತಿಯನ್ನು ಪಡಿಬೋದು. ಹಾಗಾಗಿ ಈಗಲೇ ನೀವೇನಾದರೂ ಹೊಸಬ್ರಾಗಿದ್ದರೆ ಅಥವಾ ಹಳಬ್ರು ಏನಾದರೂ ನೋಟಿಫಿಕೇಷನನ್ನು ಬೆಲ್ ಬಟನನ್ನು ಕ್ಲಿಕ್ ಮಾಡಿಲ್ಲ ಅಂದರೂ ಹೊಸಬ್ರಾಗಿದ್ದರೂ ಕೂಡ ಈಗಲೇ ತಕ್ಷಣವೇ ಕ್ಲಿಕ್ ಮಾಡಿ. ಈ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಒಂದು ಲೇಬರ್ ಕಾರ್ಡ್ನ ಹೇಗೆ ರಿನ್ಯೂವಲ್ ಮಾಡೋದು ಅಂತ ಹೊಸ ವೆಬ್ಸೈಟಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತಲೂ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು K B O C W W B dot Karnataka dot government in ಅಂತ ಟೈಪ್ ಮಾಡಿ. K B O C W W B ಅಂತ ಏನು ವೆಬ್ಸೈಟ್ ಇದೆಯೋ, ಇಲ್ಲಿ ಯಾವುದೇ ಒಂದು ವೆಬ್ಸೈಟ್ಗೆ ಹೋದರೆ ಬೇರೆ ರೀತಿಯಲ್ಲಿ ಅಲ್ಲಿ ಕೆಲವೊಂದು ವೆಬ್ಸೈಟ್ಗಳು ಲಿಂಕ್ ಬರುತ್ತೆ, ಆದರೆ ಅಲ್ಲಿ ಒ ಟಿ ಪಿ ಬರ್ತಾ ಇಲ್ಲ. ಅದೇ ನಾವು ಸಾಕಷ್ಟು ಬಾರಿ ಸಾಕಷ್ಟು ಗೊಂದಲಗಳಿಗೆ ಸಿಲುಕಿದ್ದೀವಿ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೂ ಕೂಡ ಸಾಕಷ್ಟು ಜನಕ್ಕೆ ಅದು ಸರಿಯಾಗಿ ಒಂದೊಂದು ಬಾರಿ ವರ್ಕ್ ಆಗ್ತಾ ಇಲ್ಲ. ನೀವೇನಾದರೂ ಈ ರೀತಿ ಕಮಿಂಗ್ ಸೂನ್ ಅಂತ ಪೇಜು ಕೂಡ ಬರ್ತಾ ಇದೆ. ಈಗ ನಾನು ನಿಮಗೆ ಇದಕ್ಕೊಂದು ಸೊಲ್ಯೂಷನನ್ನು ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋದ ಕೆಳಗೆ ಡೈರೆಕ್ಟ್ ಲಿಂಕನ್ನು ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ರಿಜಿಸ್ಟರ್ಡ್ ಏನು ಒಂದು ಕಾರ್ಮಿಕರ ಇಲಾಖೆಯ ಹೊಸ ವೆಬ್ಸೈಟ್ ಲಿಂಕ್ ಇದೆಯೋ, ಕೆಲವೊಂದು ಬಾರಿ ನಮಗೂ ಕೂಡ ಬರಲ್ಲ. ಆ ಒಂದು ಲಿಂಕನ್ನು ನಾನು ಸೇವ್ ಸೇವ್ ಮಾಡಿ ಇಟ್ಕೊಂಡಿನಿ. ಹಾಗಾಗಿ ನಾವು ಒಂದು ಲಿಂಕನ್ನು ನಾನು ವಿಡಿಯೋದ ಕಡೆ ಖಂಡಿತವಾಗಿ ಕೊಟ್ಟಿರ್ತೀನಿ. ಅಲ್ಲಿಂದ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ಕೂಡ ಸೇವ್ ಮಾಡಿ ಇಟ್ಕೊಳ್ಳಿ. ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋದ ಕಡೆ ಖಂಡಿತವಾಗಿ ಕೊಟ್ಟಿದ್ದೀನಿ, ಅಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಸೇವ್ ಮಾಡ್ಕೊಳ್ಳಿ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋಣ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗ್ತಾ ಇದೆ. ನೀವು ನೋಡ್ಬೋದು, ಸಾಕಷ್ಟು ವೆಬ್ಸೈಟ್ಗಳನ್ನು ಸಾಕಷ್ಟು ಅಪ್ಡೇಟ್ ಮಾಡಿ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಬೇರೆ ಬೇರೆ ಆಪ್ಷನ್ಗಳು ಕೂಡ ನಮಗೆ ಇತ್ತೀಚಿನಾಗಿ ಬರ್ತಾ ಇದೆ ಹೊಸ ವೆಬ್ಸೈಟಲ್ಲಿ. ಒಂದು ಕಾರ್ಡನ್ನು ರಿನ್ಯೂವಲ್ ಮಾಡೋದ್ರಿಂದ ನಾವಿವಾಗ ಇಲ್ಲಿ ರಿಜಿಸ್ಟರ್ ಆರ್ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಏನು ರಿಜಿಸ್ಟರ್ ಆರ್ ಲಾಗಿನ್ ಅಂತ ಏನಿದೆಯೋ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಇದೆ, ಲಾಗಿನ್ ಮತ್ತು ರಿಜಿಸ್ಟರ್ ಅಂತ. ಇಲ್ಲಿ ನಾವು ಈಗಾಗಲೇ ಒಂದು ಕಾರ್ಡನ್ನು ರಿನ್ಯೂವಲ್ ಮಾಡೋದ್ರಿಂದ ನಾವು ಲಾಗಿನ್ ಮೇಲೆ ಇರಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ರಿಜಿಸ್ಟರ್ ಈಗಾಗಲೇ ಇದು ಅವರು ಈಗಾಗಲೇ ಲೇಬರ್ ಕಾರ್ಡ್ ಒಂದು ಈ ಕಾರ್ಡನ್ನು ಪಡೆದಿರ್ತಾರೆ. ಹಾಗಾಗಿ ಅದು ರಿನ್ಯೂವಲ್ ಮಾಡಬೇಕಾಗಿರೋದ್ರಿಂದ ನಾವು ಆ ಒಂದು ಈ ಕಾರ್ಡನ್ನು ಅಥವಾ ಲೇಬರ್ ಕಾರ್ಡನ್ನು ಪಡಿಬೇಕಾದ್ರೆ ಯಾವ ನಂಬರನ್ನು ಕೊಟ್ಟು ರಿಜಿಸ್ಟ್ರ್ ಮಾಡಿರ್ತಾರೋ ಆ ಒಂದು ನಂಬರ್ನ ನಾವಿಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಆ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಇಲ್ಲಿ ಜನ್ರೇಟ್ ಒ ಟಿ ಪಿ ಮೇಲೆ ಕೊಟ್ಟು ಒಂದು ಒ ಟಿ ಪಿ ಆ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ, ಸಿಕ್ಸ್ ಡಿಜಿಟು. ಆ ಒಂದು ಮೊಬೈಲಲ್ಲಿ ಹೋಗಿರುವಂಥ ಒ ಟಿ ಪಿನ ನಾವು ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟು ಲಾಗಿನ್ ಮಾಡಬೇಕಾಗುತ್ತೆ. ಇವಾಗ ನಾವು ಲಾಗಿನ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಒಂದು ಹೊಸ ವೆಬ್ಸೈಟಲ್ಲಿ ಈ ರೀತಿಯಾದ ಒಂದು ಪಾಪಪ್ ಓಪನ್ ಆಗುತ್ತೆ. ನಾವಿವಾಗ ಒಂದು ಹಳೆಯ ಕಾರ್ಡನ್ನು, ಡೇಟ್ ಮುಗ್ದಿರುವಂಥ ಕಾರ್ಡನ್ನು ರಿನ್ಯೂವಲ್ ಮಾಡೋದ್ರಿಂದ ಏನು ಅವರಿಗೆ ಸಾಕಷ್ಟು ಬೆನಿಫಿಟ್ಗಳು, ಸವಲತ್ತುಗಳು ಏನು ಸಿಗುತ್ತೋ ಅದು ಅವರಿಗೆ ಸಿಗೋ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಅವರು ಖಂಡಿತವಾಗಿ ಅವರು ಪ್ರತಿ ವರ್ಷಕ್ಕೆ ಒಂದು ಬಾರಿ ಇವಾಗ ಅವರು ಒಂದು ರಿನ್ಯೂವಲ್ನ ಮಾಡ್ಕೋಬೇಕಾಗುತ್ತೆ. ಈಗ ಆ ಒಂದು ಕಾರ್ಡನ್ನು ಯಾವ ರೀತಿ ರಿನ್ಯೂವಲ್ ಮಾಡೋದು ಅಂತ ನೋಡೋಣ. ಈಗ ರಿನ್ಯೂವಲ್ ಮಾಡಬೇಕು ಅಂದರೆ ನಮಗೆ ಮೂರು ಫಾರಮ್ ಬೇಕಾಗುತ್ತೆ. ಮೂರು ಫಾರಮಲ್ಲಿ ಯಾವುದು ಅಂದರೆ ಮೊದಲನೇದಾಗಿ ಒಂದು ನೈಂಟಿ ಡೇಸ್ ಫಾರಮ್. ಆ ಒಂದು ಫಾರಮ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದನ್ನು ನೀವು ಕಂಪ್ಲೀಟ್ ಫಿಲ್ ಮಾಡಿ ಪಿ ಡಿ ಎಫಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಮತ್ತು ಎರಡನೆಯದಾಗಿ ನಾವು ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್, ನಾನು ಅದನ್ನು ಕೂಡ ತೋರಿಸಿದ್ದೀನಿ. ಅದನ್ನು ಕೂಡ ಫಿಲ್ ಮಾಡಿ ನಾವು ಪಿ ಡಿ ಎಫ್ ಫೈಲಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಅದಾದಮೇಲೆ ಮೂರನೆಯದಾಗಿ ಅವರ ಒಂದು ಪೇ ಸ್ಲಿಪ್, ಅವರು ಏನು ವರ್ಕನ್ನು ಮಾಡಿ ಅವರು ಪೇಮೆಂಟನ್ನು ತೊಗೊಂಡಿರ್ತಾರೋ ಆ ಪೇ ಸ್ಲಿಪ್ಪನ್ನು ನಾನಿಲ್ಲಿ ತೋರಿಸಿದ್ದೀನಿ. ಆ ಒಂದು ಪೇ ಸ್ಲಿಪ್ಪನ್ನು ಕೂಡ ಫಿಲ್ ಮಾಡಿ ನಾವು ಇಲ್ಲಿ ಆ ಒಂದು ಫಿಲ್ ಮಾಡಿದ ಒಂದು ಫಾರಮನ್ನು ನಾವು ಮೂರು ಫಾರಮನ್ನು ನಾವು ಆ ಒಂದು ಮೂರು ಫೈಲನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಮೇಲೆ ಎಲ್ಲ ರೆಡಿ ಆದಮೇಲೆ ನಾವು ಈ ರೀತಿ ಲಾಗಿನ್ ಮಾಡಿ ಈಗ ರಿನ್ಯೂ ಆ್ಯಂಡ್ ರಿಜಿಸ್ಟರ್ ಅಂತ ಏನು ಇಲ್ಲಿ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಪ್ಪ ಅಂದರೆ ನಾವಿಲ್ಲಿ ಅವರ ಒಂದು ವರ್ಕಿಂಗ್ ಡೀಟೇಲ್ಸ್ನ ನಾವು ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ವರ್ಕಿಂಗ್ ಡೀಟೇಲ್ಸ್ ಅಂದರೆ ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ, ಅವರ ಒಂದು ವರ್ಕ್ ಪ್ಲೇಸ್ ಎಲ್ಲಿ, ಯಾವ ಅಡ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಒಂದು ಪೇ ಸ್ಲಿಪ್ಪಿಗೆ ಯಾರು ಸಿಗ್ನೇಚರ್ ಮಾಡಿದ್ದಾರೆ ಅವರ ಒಂದು ಡೀಟೇಲ್ಸ್ನ ನಾವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಏನು ಅವರು ಆ ಒಂದು ವರ್ಕನ್ನು ಅವರ ಒಂದು ಕಟ್ಟಡ ಕಾರ್ಮಿಕರ ಇಲಾಖೆ ಬರುವಂಥ ಬಿಲ್ಡಿಂಗ್ ವರ್ಕನ್ನು ಎಲ್ಲಿ ಪ್ರೆಸೆಂಟಲ್ಲಿ ಮಾಡ್ತಾ ಇದ್ದಾರೋ ಅಥವಾ ಪ್ರೀವಿಯಸಲ್ಲಿ ಮಾಡಿರೋ ಒಂದು ಡೀಟೇಲ್ಸ್ನ ಕೊಟ್ಟಿದ್ದಾರೋ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪ್ರೆಸೆಂಟ್ ಇದ್ದರೆ ಪ್ರೆಸೆಂಟ್ ಮಾಡಿ, ಪ್ರೀವಿಯಸ್ ಇದ್ದರೆ ಪ್ರೀವಿಯಸ್ ಮಾಡಿ. ನಾನಿಲ್ಲಿ ಪ್ರೆಸೆಂಟ್ ಇರೋದನ್ನ ಪ್ರೆಸೆಂಟ್ ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಅವರ ಒಂದು ಪೇ ಸ್ಲಿಪ್ಪಲ್ಲಿ ಯಾರು ಸಿಗ್ನೇಚರ್ ಮಾಡಿರ್ತಾರೋ ಅವರ ಹೆಸರನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಯಾರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು, ಗುತ್ತಿಗೆದಾರರು ಯಾರಿರ್ತಾರೋ ಅವರ ಹೆಸರನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ ನೇಮ್ ಆಫ್ the ಎಂಪ್ಲಾಯರಲ್ಲಿ. ಅದಾದಮೇಲೆ ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಎಂಪ್ಲಾಯರ್ ಅಥವಾ ಓನರ್ ಕಂಪನಿ ನೇಮ್ ಅಂದರೆ ಮತ್ತೆ ಏನಿಲ್ಲಿ ಅವರು ಗುತ್ತಿಗೆದಾರರು ಆ ಒಂದು ಪೇ ಸ್ಲಿಪ್ಪಿಗೆ ಏನು ಸಿಗ್ನೇಚರ್ ಮಾಡಿರ್ತಾರೋ ಅವರ ಹೆಸರನ್ನು ಇಲ್ಲಿ ಮತ್ತೊಂದು ಬಾರಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿದರೆ ಅವರ ಒಂದು ಗುತ್ತಿಗೆದಾರರು ಅಥವಾ ಆ ಸ್ಲಿಪ್ಪಿಗೆ ಸಿಗ್ನೇಚರ್ ಮಾಡಿರ್ತಾರ ಅವರ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ನೇಚರ್ ವರ್ಕ್ ಏನಿರುತ್ತೆ, ಅವರು ಕಾರ್ಪೆಂಟರ್, ಮೇಷನ್ ಏನಿರುತ್ತೆ ಅದನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ.
ಅದಾದಮೇಲೆ ಪಿನ್ ಕೋಡ್ನ ಎಂಟರ್ ಮಾಡಬೇಕಾಗುತ್ತೆ. ಆ ಒಂದು ಸ್ಟೇಟು, ಡಿಸ್ಟಿಕ್ಕು, ತಾಲೂಕು, ಆಮೇಲೆ ಸಿಟಿ, ಅವರ ಒಂದು ವಿಲೇಜ್, ವಾರ್ಡ್, ಸರ್ಕಲ್ ಏನಿರುತ್ತೋ ಆ ಒಂದು ಲೇಬರ್ ಸರ್ಕಲ್ ಅದನ್ನು ಎಂಟರ್ ಮಾಡಬೇಕಾಗುತ್ತೆ. ಟೈಪ್ ಆಫ್ ಇಶ್ಯೂ ಸರ್ ಅಂದರೆ ನೈಂಟಿ ಡೇಸ್ ಫಾರಮ್ ಅಂತ ಕರಿತೀವಿ ನಾವು ಇದನ್ನು. ನಾವೊಂದು ನೈಂಟಿ ಡೇಸ್ ಫಾರಮಲ್ಲಿ ನಾಲ್ಕು ವಿಧ ಇದೆ. ಆ ಒಂದು ನಾಲ್ಕು ವಿಧದಲ್ಲಿ ಮೊದಲನೇದು ಏನಿದೆ ಇದು, ಈ ಒಂದು ಮೊದಲನೇ ಆಪ್ಷನ್ ಏನಿದೆ ಇದು ಯಾರು ಮಾಲೀಕರು ಅಥವಾ ಗುತ್ತಿಗೆದಾರರ ಹತ್ರ ಸೈನ್ ಹಾಕ್ಸ್ಕೊಂಬಂದಿರ್ತಾರೆ ಆ ಒಂದು ಫಾರಮ್ ಕೆಳಗಡೆ ನೀವು ನೋಡ್ಬೋದು ಮಾಲೀಕರು ಮತ್ತು ಗುತ್ತಿಗೆದಾರರು ಅಂತ ಇರುತ್ತೆ. ಆ ಫಾರಮ್ ಏನಾರು ಇದ್ದರೆ ಮೊದಲನೇ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಅವರ ಒಂದು ಡೀಟೇಲ್ಸ್ನ ಫಿಲ್ ಮಾಡಿ. ಯಾವತ್ತು ಇಶ್ಯೂ ಮಾಡಿದ್ದಾರೆ, ಅವ್ರು ಏನು ಡೆಸಿಗ್ನೇಷನ್ನು, ಅವರ ಹೆಸರನ್ನು, ಅವರ ಮೊಬೈಲ್ ನಂಬರ್ನ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಪಿ ಡಿ ಒ ಕೆಳಗಡೆ ನೀವು ನೋಡ್ಬೋದು ಆ ಒಂದು ಫಾರಮಲ್ಲಿ ಪಿ ಡಿ ಒ ಅಥವಾ ಗ್ರಾಮ ಪಂಚಾಯಿತಿ ಅಂತ ಕೆಳಗಡೆ ಗ್ರಾಮ ಅಧಿಕಾರಿಗಳು ಅಂತ ಇರುತ್ತೆ. ಆ ಒಂದು ಫಾರಮ್ ಏನಾದರೂ ತಂದಿದ್ರೆ ಎರಡನೆಯ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಒಂದು ಲೇಬರ್ ಇನ್ಸ್ಪೆಕ್ಟರ್ ಅಂತ ನೀವೇನಾದರೂ ಸೆಲೆಕ್ಟ್ ಮಾಡಬೇಕು ಅಂದರೆ ಅವರ ಒಂದು ಫಾರಮ್ ಕೆಳಗಡೆ ಒಂದು ಏನು ಕಾರ್ಮಿಕರ ಇಲಾಖೆಯ ಅಧಿಕಾರಿ ಅಂತ ಇರುತ್ತೆ. ಆ ಒಂದು ಏನಾದರೂ ತಂದಿದ್ದರೆ ಅವರು ಆ ಒಂದು ಫಾರಮನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಈ ವೆಬ್ಸೈಟಲ್ಲೇ ಇರುತ್ತೆ ಆ ನಾಲ್ಕು ಫಾರಮ್, ನೀವು ನೋಡ್ಕೋಬೋದು. ಅದರಲ್ಲಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನಾಲ್ಕನೇ ಆಪ್ಷನ್ ಏನಂದರೆ ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಅಂದರೆ ಅವ್ರದ್ದೇ ಆದ ಒಂದು ಕಟ್ಟಡ ಕಾರ್ಮಿಕರ ಇಲಾಖೆಯಲ್ಲಿ ಅವರೇ ಒಂದು ಯೂನಿಯನನ್ನು ಕಟ್ಕೊಂಡಿರ್ತಾರೆ, ಸಂಘವನ್ನು ಮಾಡ್ಕೊಂಡಿರ್ತಾರೆ. ಅವರು ಒಂದು ಗೌರ್ಮೆಂಟಿಗೆ ರಿಜಿಸ್ಟರ್ ಮಾಡಿ ಆ ಒಂದು ಸಂಘವನ್ನು ಮಾಡಿಕೊಂಡು ಅಲ್ಲಿ ಸಂಘದಲ್ಲಿ ಒಳಪಡುವ ಆ ಒಂದು ಪ್ರಧಾನ ಕಾರ್ಯದರ್ಶಿ ಅಥವಾ ಆ ಒಂದು ಸಂಘಕ್ಕೆ ಸಂಬಂಧಪಟ್ಟ ಕಾರ್ಯದರ್ಶಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅದಕ್ಕೆ ಸಿಗ್ನೇಚರನ್ನು ಹಾಕ್ಕೊಟ್ಟಿರ್ತಾರೆ. ಆ ಒಂದು ಫಾರಮ್ ಆದರೆ ನೀವು ಇದನ್ನ ಮೇಲೆ ಕ್ಲಿಕ್ ಮಾಡಿ. ಯಾವ ಒಂದು ನಾಲ್ಕರಲ್ಲಿ ಯಾವ ಫಾರಮ್ ಇರುತ್ತೆ ಅದನ್ನು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ನೀವು ಅದರ ಒಂದು ಡೀಟೇಲ್ಸ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ನಾನು ನಿಮಗೆ ಉದಾಹರಣೆಯಾಗಿ ನನಗೆ ಸಂಘದಿಂದ ಕೊಟ್ಟಿದ್ದಾರೆ. ಈ ಒಂದು ಆಪ್ಷನನ್ನು ತಗೊಂಡ್ರೆ, ನಾವು ಮೊದಲನೇ ಆಪ್ಷನನ್ನು ತಗೊಂಡ್ರೆ ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಬರುತ್ತೆ. ಇಲ್ಲಿ ಯಾವತ್ತೂ ಆ ಒಂದು ಸಿಗ್ನೇಚರು ಮತ್ತು ಸೀಲು ಹಾಕಿ ಆ ಒಂದು ಡೇಟನ್ನು ಪಡೆದಿರ್ತಾರೋ ಆ ಒಂದು ಡೇಟನ್ನು ನೀವು ಇಲ್ಲಿ ಎಂಟರ್ ಮಾಡಿ ಆ ಫಾರಮ್ ಮೇಲೆ ಏನಿರುತ್ತೋ ಅದನ್ನು. ಅದಾದಮೇಲೆ ಇಶ್ಯೂ ಹೆಸರು ನೇಮ್, ಅವರ ಹೆಸರನ್ನು ಎಂಟರ್ ಮಾಡಿ, ಅವ್ರು ಸಿಗ್ನೇಚರ್ ಮಾಡಿರ್ತಾರಲ್ಲ ಅವರ ಹೆಸರನ್ನು ಎಂಟರ್ ಮಾಡಿ ಅವರ ಒಂದು ಡೆಸಿಗ್ನೇಷನನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಅವರು ಏನು P D O contract, P W contractor ಅಥವಾ ಸಿವಿಲ್ ಕಾಂಟ್ರಾಕ್ಟ್ರು ಅಥವಾ ಗುತ್ತಿಗೆದಾರರು, ಮನೆ ಮಾಲೀಕರು ಏನಿದೆ ಅದನ್ನು ನೀವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಅವರ ಒಂದು ಸಿಗ್ನೇಚರ್ ಮಾಡಿರೋ ಒಂದು ನೈಂಟಿ ಡೇಸ್ ಫಾರಮ್ಗೆ ಸಿಗ್ನೇಚರ್ ಮಾಡಿರೋ ಒಂದು ಅವರ ಒಂದು ಮೊಬೈಲ್ ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಡೇಸನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಮಿನಿಮಮ್ ನೈಂಟಿ ಡೇಸ್ ಇರಬೇಕು, ಮ್ಯಾಕ್ಸಿಮಮ್ ತ್ರೀ ಸಿಕ್ಸ್ಟಿ ಫೈವ್ ಒಳಗಡೆ ಎಷ್ಟಾದರೂ ಇರ್ಬೋದು. ನೀವು ಮಿನಿಮಮ್ ನೈಂಟಿ ಡೇಸನ್ನು ವರ್ಕನ್ನು ಮಾಡಿರಬೇಕು ಅವರು. ಆ ಒಂದು ನೈಂಟಿ ಡೇಸ್ ಆದರೂ ಮಿನಿಮಮ್ ಇರಬೇಕು. ನೀವೇನಾದರೂ ಅವರ ರಿಜಿಸ್ಟರ್ಡ್ ಯೂನಿಯನ್ ಆ ಒಂದು ನಾಲ್ಕನೇ ಆಪ್ಷನನ್ನು ನಾನಲ್ಲಿ ಎಂಟರ್ ಮಾಡಿದ್ದೀನಿ. ಇಲ್ಲಿ ನಾನು ನಾಲ್ಕನೇ ಆಪ್ಷನನ್ನು ತಗೊಂಡಿದ್ದೀನಿ. ಆ ಒಂದು ಒಂದು ಇಶ್ಯೂಸ್ ಡೇಟ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಒಂದು ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನೀವು ಆ ಒಂದು ಯೂನಿಯನ್ ಟ್ರೇಡ್ ಗೌರ್ಮೆಂಟ್ಗೆ ರಿಜಿಸ್ಟರ್ ಆಗಿರುತ್ತೆ. ಹಾಗಾಗಿ ನಾವಿಲ್ಲಿ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ಏನು ರಿಜಿಸ್ಟರ್ಡ್ ಸಂಘಗಳಿರುತ್ತೋ ಅವರ ಒಂದು ಎಲ್ಲ ಕರ್ನಾಟಕದಲ್ಲಿರುವ ಎಲ್ಲ ಸಂಘಗಳ ಡೀಟೇಲ್ಸ್ ಇಲ್ಲಿರುತ್ತೆ. ಆ ಒಂದು ಸಂಘದ ನೇಮನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಸರ್ಚ್ ಮಾಡಿದರೆ ಸಾಕು, ಆ ಒಂದು ಸಂಘದ ಡಿ ಬರುತ್ತೆ ಇಲ್ಲಿ. ಅದಾದಮೇಲೆ ಇಲ್ಲಿ ಅವರ ಒಂದು ಕೆಲವೊಂದು ಡೀಟೇಲ್ಸ್, ಅವರ ಒಂದು ಸಂಘದ ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಅದು ಎಲ್ಲ ಆಟೋ ಫಿಲ್ ಆಗುತ್ತೆ. ಅದಾದಮೇಲೆ ಅವರ ಒಂದು ಇಶ್ಯೂಸರ್ ನೇಮನ್ನು ನಾವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಅಷ್ಟೇ. ಅದಾದಮೇಲೆ ಇಲ್ಲಿ ಡೇಸನ್ನು ತಗೊಳ್ಳೋಣ. ಆ ಒಂದು ಎಲ್ಲ ಒಂದು ಇಶ್ಯೂಸರ್ ಟೈಪ್ ಎಲ್ಲ ಫಿಲ್ ಮಾಡಿದ ಮೇಲೆ ಇಲ್ಲಿ ನಾವು ನೈಂಟಿ ಡೇಸನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಈ ಟೈ ಫಿಲ್ ಮಾಡಿ ನೀವು ಎಷ್ಟು ದಿನ ಅವರು ಕೆಲಸ ಮಾಡಿರ್ತಾರೋ ಆ ಒಂದು ಫಾರಮಲ್ಲಿ ಫಿಲ್ ಮಾಡಿರ್ತಾರೆ, ಎಷ್ಟಿರುತ್ತೋ ಅಷ್ಟನ್ನು ಫಿಲ್ ಮಾಡಿ. ಇಲ್ಲಿ ಕ್ಲಿಕ್ here drag ಅಂತ ಆ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿ ನಾವು ಒಂದು ನೈಂಟಿ ಡೇಸ್ ಫಾರಮನ್ನು ತಂದಿರ್ತಾರಲ್ಲ, ಆ ಒಂದು ಪಿ ಡಿ ಎಫನ್ನು ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇಲ್ಲಿಗೆ ನಾವು ಫಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ರೀತಿ ಅಪ್ಲೋಡ್ ಆದಮೇಲೆ ಇಲ್ಲಿ ನಮಗೆ ಬ್ಲೂ ಇಂಕಲ್ಲಿ ಅಪ್ಲೋಡ್ ಆಗಿರುತ್ತೆ. ಅದಾದಮೇಲೆ ನಾವು ಇಲ್ಲಿ ಕೆಳಗಡೆ ಬಂದರೆ, ಒಂದು ಸ್ವಲ್ಪ ಇನ್ನು ಕೆಳಗಡೆ ಬಂದರೆ ಇಲ್ಲಿ ನೀವು ನೀವು ನೋಡ್ಬೋದು, ಇಲ್ಲಿ three month three month pay slip ಅಂತ ಇದೆ. ಇಲ್ಲಿ ಕೆಳಗೆ ಕ್ಲಿಕ್ here ಅಂತ ಇದೆ. ಇಲ್ಲಿ ತ್ರೀ ಮಂತ್ ಪೇ ಸ್ಲಿಪ್ ಅಂದರೆ ಅವರ ಒಂದು ಪೇಮೆಂಟ್ ಸ್ಲಿಪ್ಪನ್ನು ಅವರು ತಂದಿರ್ತಾರೆ. ಆ ಒಂದು ಪೇಮೆಂಟ್ ಸ್ಲಿಪ್ಪನ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದರೆ ಇಲ್ಲಿಯೂ ಕೂಡ ಪೇ ಸ್ಲಿಪ್ ಅಂತೇಳಿ ಬ್ಲೂ ಇಲ್ಲಿ ಅಪ್ಲೋಡ್ ಆಗಿರುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು, ಈ ಕಡೆ ಭಾಗದಲ್ಲಿ ನಾವು ನೋ ಬಂದರೆ ನಾವು ಈ ಕಡೆ ಭಾಗದಲ್ಲಿ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಂತ ಇದೆ, ಕ್ಲಿಕ್ here ಅಂತ ಇದೆ. ಇಲ್ಲಿ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್ನ ಇಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿಯೂ ಕೂಡ ಆ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್ಮ ನಾವು ಫಿಲ್ ಮಾಡಿರುವಂಥ ಸೆಲ್ಫ್ ಡಿಕ್ಲರೇಷನ್ ಫಾರಮ್ನ ನಾವಿಲ್ಲಿ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೆಲ್ಫ್ ಡಿಕ್ಲರೇಷನ್ ಫಾರಮ್ನು ಕೂಡ ನಾವು ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ನಮಗೆ ಬ್ಲೂ ಅಲ್ಲಿ ಅಪ್ಲೋಡ್ ಆಗಿರುತ್ತೆ. ಎಲ್ಲ ಒಂದು ಡೀಟೇಲ್ಸ್ನ ನೀವು ಒಂದ್ಸತಿ ಚೆಕ್ ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮತ್ತೊಂದು ಬಾರಿ ರಿಪೀಟ್ ಬರುತ್ತೆ. ಒಂದು ಬಾರಿ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಏನು ಮಾಡಿ ಅಂದರೆ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ರಿನ್ಯೂವಲ್ ಆಗಿರೋ ಒಂದು ಅಕ್ನಾಲಜ್ಮೆಂಟ್ ಈ ರೀತಿ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ರೀತಿಯಾಗಿ ನಮಗೆ ಅಕ್ನಾಲಜ್ಮೆಂಟ್ ಬರುತ್ತೆ. ಈ ರೀತಿಯಾಗಿ ಸುಲಭ ರೀತಿಯಲ್ಲಿ ನಾವು ಒಂದು ಲೇಬರ್ ಕಾರ್ಡ್ನ ರಿನ್ಯೂವಲ್ ಮಾಡೋದು. ಇಲ್ಲಿ ಡೌನ್ಲೋಡ್ ಅಂತ ಏನು ಆಪ್ಷನ್ ಇದೆಯಲ್ಲ, ಇಲ್ಲಿ ಏನು ತೋರಿಸ್ತಾ ಇದೆಯಲ್ಲ, ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್, ಇಲ್ಲಿ ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಏನು ಅಕ್ನಾಲಜ್ಮೆಂಟನ್ನು ನಾವು ಪ್ರಿಂಟ್ ಹಾಕ್ಕೋಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗಲಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.